ವೀಕ್ಷಕರೇ, ಚಾಂದ್ರಮಾನ ಪದ್ಧತಿಯ ಪ್ರಕಾರ ಶೂನ್ಯ ಮಾಸ ಎನಿಸಿಕೊಂಡಂತಹ ಆಷಾಢ ಮಾಸವು ಭೀಮನ ಅಮಾವಾಸ್ಯೆಗೆ ಮುಗಿಯುತ್ತದೆ. ಮಾರನೆಯ ದಿನದಿಂದ ಪ್ರಾರಂಭವಾಗುವುದೇ ಶ್ರಾವಣ ಮಾಸ. ಶ್ರಾವಣ ಮಾಸವು ದೈವಿಕ ಮಾಸ. ಏಕೆಂದರೆ ವರ್ಷದ ಹಲವು ಹಬ್ಬಗಳು, ವ್ರತಗಳು ಈ ಶ್ರಾವಣ ಮಾಸದಲ್ಲಿಯೇ ಬರುತ್ತವೆ. ಆದ್ದರಿಂದ ಇದನ್ನು ರಾಜಮಾಸ ಎಂದು ಕೂಡ ಕರೆಯುತ್ತಾರೆ. ಹಾಗಾದರೆ ಶ್ರಾವಣ ಎಂದರೇನು? ಈ ಹೆಸರು ಬರುವುದಕ್ಕೆ ಕಾರಣ ಶ್ರವಣ ನಕ್ಷತ್ರ. ಪ್ರತಿ ತಿಂಗಳು ಯಾವ ನಕ್ಷತ್ರದಲ್ಲಿ ಹುಣ್ಣಿಮೆ ಬರುತ್ತದೆಯೋ ಆ ನಕ್ಷತ್ರದ ಹೆಸರಿನಲ್ಲಿ ಆಯಾ ಮಾಸಗಳನ್ನು ಕರೆಯಲಾಗುತ್ತದೆ. ಚೈತ್ರ ಮಾಸದಲ್ಲಿ ಹುಣ್ಣಿಮೆಯ ದಿನ ಚಿತ್ರಾ ನಕ್ಷತ್ರವಿರುತ್ತದೆ. ವೈಶಾಖ ಮಾಸದಲ್ಲಿ ಹುಣ್ಣಿಮೆಯ ದಿನ ವಿಶಾಖ ನಕ್ಷತ್ರವಿರುತ್ತದೆ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ದಿನ ಶ್ರವಣ ನಕ್ಷತ್ರ ಬರುವುದರಿಂದ ಈ ಮಾಸಕ್ಕೆ ಶ್ರಾವಣ ಮಾಸ ಎಂದು ಕರೆಯಲಾಗುತ್ತದೆ. ಇದೇ ಶ್ರವಣ ನಕ್ಷತ್ರದಲ್ಲಿ ಮಹಾವಿಷ್ಣು ಜನ್ಮ ತಾಳಿದ್ದು. ಆದ್ದರಿಂದ ಈ ಮಾಸದ ಪ್ರಾಮುಖ್ಯತೆ ಇನ್ನೂ ಹೆಚ್ಚಾಗುತ್ತದೆ. ಶ್ರಾವಣ ಮಾಸವು ಅತ್ಯಂತ ಪವಿತ್ರ ಮಾಸವಾಗಿದೆ. ಶ್ರಾವಣ ಮಾಸವು ಶಿವದೇವರ ಅತ್ಯಂತ ಅಚ್ಚುಮೆಚ್ಚಿನ ಮಾಸ. ಶ್ರಾವಣ ಮಾಸದ ಪ್ರತಿ ಸೋಮವಾರ ಶಿವನಿಗೆ rudrabhishek ಹಾಗೂ ಷೋಡಶೋಪಚಾರ ಪೂಜೆ ಮಾಡಿ ಉಪವಾಸವಿದ್ದರೆ ಮನಸ್ಸಿಗೆ ಶಾಂತಿ ಲಭಿಸಿ ಜೀವನದ ಗುಣಮಟ್ಟ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಅವಿವಾಹಿತ ಹೆಣ್ಣು ಮಕ್ಕಳು ಶ್ರಾವಣ ಸೋಮವಾರ ಉಪವಾಸವಿದ್ದು ಶಿವನ ಪೂಜೆ ಆರಾಧನೆ ಮಾಡುವುದರಿಂದ ಶಿವಪರಮಾತ್ಮರಂತಹ ಉತ್ತಮ ಪತಿಯನ್ನು ಪಡೆದುಕೊಳ್ಳಬಹುದು. ಏಕೆಂದರೆ ಹಿಂದೆ ಪಾರ್ವತೀ ದೇವಿಯು ಶಿವಪರಮಾತ್ಮನನ್ನು ವರಿಸಲು ಉಪವಾಸ ಮಾಡಿದ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸದ ಪ್ರತಿ ಮಂಗಳವಾರ ವಿವಾಹಿತ ಮಹಿಳೆಯರು ತನ್ನ ಪತಿಯ ಆಯಸ್ಸು ವೃದ್ಧಿಗಾಗಿ ಮಂಗಳಗೌರಿ ವ್ರತವನ್ನು ಮಾಡುತ್ತಾರೆ. ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಗೆ ಮತ್ತೊಂದು ಕಾರಣವೆಂದರೆ ಸಮುದ್ರ ಮಂಥನ. ಸಮುದ್ರ ಮಂಥನ ಸಂದರ್ಭದಲ್ಲಿ ದೇವಾನುದೇವತೆಗಳು ಕೂ ಹಾಗೂ ದಾನವರು ಅಮೃತಕ್ಕಾಗಿ ಕಾದಾಡುವಾಗ ಅಮೃತಕ್ಕೂ ಮೊದಲು ಬಂದಿದ್ದು ಹಾಲಾಹಲ, ಅಂದರೆ ವಿಷ. ಲೋಕ ಕಲ್ಯಾಣಕ್ಕಾಗಿ ಈ ವಿಷವನ್ನು ಶಿವಪರಮಾತ್ಮರು ಸೇವಿಸುತ್ತಾರೆ. ವಿಷವು ಶಿವದೇವರ ದೇಹವನ್ನು ಪ್ರವೇಶಿಸುವುದಕ್ಕೆ ಮೊದಲೇ ಪಾರ್ವತೀ ದೇವಿಯು ಶಿವದೇವರ ಗಂಟಲನ್ನು ಒತ್ತಿ ಹಿಡಿಯುತ್ತಾಳೆ. ಗಂಟಲನ್ನು ಒತ್ತಿ ಹಿಡಿದಿದ್ದರಿಂದ ಹಾಲಾಹಲ ಶಿವದೇವರ ಗಂಟಲಿನಲ್ಲಿಯೇ ಉಳಿದು ಬಿಡುತ್ತದೆ.
ಆದ್ದರಿಂದ ಶಿವದೇವರನ್ನು ನೀಲಕಂಠರೆಂದು ಕರೆಯುತ್ತಾರೆ. ಜಗತ್ತಿನ ಒಳಿತಿಗಾಗಿ ಈ ಹಾಲಾಹಲವನ್ನು ಶಿವಪರಮಾತ್ಮರು ಕುಡಿದದ್ದು ಇದೇ ಶ್ರಾವಣ ಮಾಸದಲ್ಲಿ. ಹಾಗಾಗಿ ಶ್ರಾವಣ ಮಾಸ ಶಿವದೇವರ ಮಾಸ ಎಂದರೆ ತಪ್ಪಾಗಲಾರದು. ಶ್ರಾವಣ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳು. ನಾಗರ ಪಂಚಮಿ ಎಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಬರುವ ಹಬ್ಬವೇ ನಾಗರ ಪಂಚಮಿ. ಈ ದಿನ ವಿಶೇಷವಾಗಿ ನಾಗದೇವರಿಗೆ ಪೂಜಿಸಿ ಹಾಲನ್ನೆರೆಯುತ್ತಾರೆ. ಆಸ್ತಿಕರಿಂದ ಜನಮೇಜಯ ಮಹಾರಾಜ ಮಾಡುತ್ತಿದ್ದ ಸರ್ಪಶಾಸ್ತ್ರಯಾಗ ನಿಂತಿದ್ದು ಇದೇ ನಾಗರ ಪಂಚಮಿಯ ದಿನದಂದು. ಇದುವೇ ನಾಗಸಂತತಿ ಉಳುವಿಗೆ ಕಾರಣವಾದದ್ದು. ಈ ವರ್ಷ ಆಗಸ್ಟ್ ಒಂಬತ್ತನೇ ತಾರೀಕು ನಾಗರ ಪಂಚಮಿ ಹಬ್ಬವು ಬಂದಿದೆ. ವರಮಹಾಲಕ್ಷ್ಮೀ ವ್ರತ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮೀ ವ್ರತಾಚರಣೆಯನ್ನು ಮಾಡುತ್ತಾರೆ. ಈ ವ್ರತವು ಶಿವದೇವರಿಂದ ಪಾರ್ವತೀ ದೇವಿಗೆ ಬೋಧಿಸಲ್ಪಟ್ಟಿದೆ. ಈ ವ್ರತದಲ್ಲಿ ಎಲ್ಲ ಮಹಿಳಾ ಮಣಿಗಳು ನಾರಾಯಣ ಸಮೇತ ಮಹಾಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸಿ ತನ್ನ ಪತಿ ಹಾಗೂ ಮಕ್ಕಳು ವೃದ್ಧಿಗಾಗಿ ಬೇಡಿಕೊಳ್ಳುತ್ತಾರೆ. ಈ ವರ್ಷದ ಆಗಸ್ಟ್ ಹದಿನಾರರಂದು ವರಮಹಾಲಕ್ಷ್ಮೀ ವ್ರತಾಚರಣೆಯನ್ನು ಮಾಡಲಾಗುತ್ತಿದೆ. ರಕ್ಷಾಬಂಧನ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಸಹೋದರಿಯರು ತಮ್ಮ ಸಹೋದರರಿಗೆ ರಕ್ಷಾಬಂಧನವನ್ನು ಕೈಗೆ ಕಟ್ಟಿ ಅವರ ಒಳಿತನ್ನು ಬಯಸುವುದರ ಮುಖಾಂತರ ಆಚರಿಸಲಾಗುತ್ತದೆ. ಈ ವರ್ಷ ಆಗಸ್ಟ್ ಹತ್ತೊಂಬತ್ತರಂದು ರಕ್ಷಾಬಂಧನವನ್ನು ಆಚರಿಸಲಾಗುತ್ತಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ. ಮಹಾವಿಷ್ಣು ದೇವರು ಮಾವ ಕಂಸರ ಸಂಹಾರಕ್ಕಾಗಿ ಶ್ರೀಕೃಷ್ಣನ ಅವತಾರದಲ್ಲಿ ಜನಿಸಿದ್ದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು. ಈ ವರ್ಷದ ಶ್ರೀಕೃಷ್ಣನ ಜನ್ಮಾಷ್ಟಮಿ ಆಗಸ್ಟ್ ಇಪ್ಪತ್ತಾರರಂದು ಬಂದಿದೆ. ಶ್ರೀ ರಾಘವೇಂದ್ರ ಸ್ವಾಮಿಯವರ ಆರಾಧನೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಬೀದಿಗೆಯ ಪುಣ್ಯ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮಿಯವರ ಆರಾಧನೆ ನಡೆಯುತ್ತದೆ. ಈ ಆರಾಧನೆಯು ರಾಘವೇಂದ್ರ ಸ್ವಾಮಿಯ ಮಠಗಳಲ್ಲಿ ಮೂರು ದಿವಸಗಳ ಕಾಲ ಆಚರಿಸಲಾಗುತ್ತದೆ. ರಾಯರು ಬೃಂದಾವನದಲ್ಲಿ ನೆಲೆಸಿದ ದಿನ ಮಧ್ಯಮ ಆರಾಧನೆ ಎಂದು ಕರೆಯಲ್ಪಡುತ್ತದೆ. ಈ ವರ್ಷ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕಿನಂದು ಬಂದಿದೆ.
ಆದ್ದರಿಂದ ಈ ಎಲ್ಲ ಹಬ್ಬಗಳು, ವ್ರತಗಳು, ವಿಶೇಷ ದಿನಗಳನ್ನು ಒಳಗೊಂಡ ಶ್ರಾವಣ ಮಾಸ ಬಹಳ ವಿಶೇಷವಾದದ್ದು. ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.